Hello dear students and my dear friends, welcome back to ROYSON CREATIONS YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 8ನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ 2ರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. Unit 2 activity 2.1 listen to the dialogues given below. ಇಲ್ಲಿ ವಿದ್ಯಾರ್ಥಿಗಳೇ, ನಿಮಗೆ ಸ್ಟೂಡೆಂಟ್ ಮತ್ತು ಟೀಚರ್ ನಡುವೆ ನಡೆಯುತ್ತಿರುವಂತಹ ಒಂದು ಸಂಭಾಷಣೆಯನ್ನು ಕೊಟ್ಟಿದ್ದಾರೆ. ನಂತರ ಅಲ್ಲಿ ಕಂಡಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. Activity 2.2 fill in the blanks referring to the above dialogue. ಮೇಲ್ಕಂಡಂಥ ಡೈಲಾಗನ್ನು ಓದಿ ನಂತರ ಕೆಳಕಂಡಂಥ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. The conversation is going on between a teacher and a student. Next question number 2. The student's home is 5 kilometers away from his school. The student needs half an hour to come to school. Fourth one, the teacher insisted the student to come early. Next, your opinion. Do you come early or late to school? ನೀವು ಶಾಲೆಗೆ ಬೇಗನೆ ಅಥವಾ ಲೇಟಾಗಿ ಬರ್ತೀರಾ ಅಂತೇಳಿ ಕೇಳಿದ್ದಾರೆ. ಉತ್ತರ, I come early to school. ಅಥವಾ ನೀವೇನಾದರೂ ಲೇಟಾಗಿ ಶಾಲೆಗೆ ಬರೋದಾದರೆ I come late to school ಅಂತೇಳಿ ಉತ್ತರವನ್ನು ಬರೀಬೇಕು. Next question, is it important to be punctual? Why? Punctual ಆಗಿರೋದು ಮಹತ್ವವಾದದ ಅಥವಾ ಇಂಪಾರ್ಟೆಂಟಾ, ಯಾಕೆ ಅಂತೇಳಿ ಕೇಳಿದರೆ ಉತ್ತರವನ್ನು ನೋಡೋಣ. Yes, it is important to be punctual because it is a good habit and it shows what kind of persons we are. Next, activity 2.3, listen to the poem. Write your opinion in the space provided. ವಿದ್ಯಾರ್ಥಿಗಳು, ಇಲ್ಲಿ ಒಂದು ಪದ್ಯವನ್ನು ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಈ ಪದ್ಯವನ್ನು ಕೇಳಿ ನಂತರ ಅಲ್ಲಿ ಕಂಡಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಪದ್ಯವನ್ನು ನೀವು ಓದಿ. ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗ್ತಾ ಇದ್ದೇನೆ. Question number 1, do you like this poem? Why or why not? ನಿಮಗೆ ಪದ್ಯ ಇಷ್ಟ ಆದರೆ ಎಸ್ ಅಂತ ಬರೀರಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಬರೀರಿ. ಮತ್ತು ನಿಮಗೆ ಪದ್ಯ ಯಾಕೆ ಇಷ್ಟ ಆಗಿಲ್ಲ ಅಥವಾ ಯಾಕೆ ಇಷ್ಟ ಆಯಿತು ಅಂತೇಳಿ ಕಾರಣವನ್ನು ಕೊಟ್ಟು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ನನಗೆ ಇಲ್ಲಿ ಪದ್ಯ ಇಷ್ಟ ಆಗಿರೋದ್ರಿಂದ ನಾನು ಎಸ್ ಅಂತ ಬರೆದಿದ್ದೇನೆ. Next, I like this poem because it is well written. It has a rhyming scheme. It is very meaningful. Next question number 2, what is the theme of this poem?
ಈ ಪದ್ಯದ ತಿರುಳು ಅಥವಾ ಮುಖ್ಯವಾದ ಅಂಶ ಯಾವುದು ಅಂತೇಳಿ ಕೇಳಿದ್ದಾರೆ. ಉತ್ತರ, the theme of the poem is dreams. Next question number 3, do you dream? Can you share one of your dreams that you remember? ನೀವು ಕನಸನ್ನು ಕಾಣ್ತೀರಾ? ನಿಮ್ಮ ಉತ್ತರ ಹೌದಾದರೆ ನೀವು ಕಂಡಿರುವಂಥ ಅಥವಾ ನಿಮಗೆ ಜ್ಞಾಪಕದಲ್ಲಿರುವಂಥ ಯಾವುದಾದರೂ ಒಂದು ಕನಸಿನ ಬಗ್ಗೆ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳೇ ಕೊಟ್ಟಿರುವಂಥ ಜಾಗದಲ್ಲಿ ನೀವು ಯಾವುದಾದರೂ ನಿಮಗೆ ಬಂದಿರುವಂತಹ ಮತ್ತು ನಿಮಗೆ ಜ್ಞಾಪಕ ಇರುವಂಥ ಒಂದು ಕನಸನ್ನು ಇಲ್ಲಿ ಬರೀಬೇಕಾಗತ್ತೆ. ನಾನಿಲ್ಲಿ ಅದನ್ನು ಉತ್ತರವನ್ನು ನಿಮಗೆ ಕೊಟ್ಟಿಲ್ಲ, ಯಾಕಂದರೆ ಇದು ನಿಮಗೆ ಬಂದಿರುವಂಥ ಕನಸಾಗಿರೋದ್ರಿಂದ ನೀವೇ ಉತ್ತರವನ್ನು ಇಲ್ಲಿ ಬರೀಬೇಕಾಗತ್ತೆ. Next question number 4, what does the poet say about dreams in this poem? ಈ ಪದ್ಯದಲ್ಲಿ ಕವಿ ಕನಸುಗಳ ಬಗ್ಗೆ ಏನನ್ನ ಹೇಳ್ತಾ ಇದ್ದಾರೆ? The poet says that dreams are the reflection of a life. Next question number 5, try writing a short poem like this. Read it to the class. ಇದೇ ರೀತಿಯ ಒಂದು ಸಣ್ಣ ಪದ್ಯವನ್ನು ಬರೀರಿ ಮತ್ತು ನಿಮ್ಮ ಕ್ಲಾಸ್ನಲ್ಲಿ ಅದನ್ನು ಓದಿ ಹೇಳಿ ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಪದ್ಯವನ್ನು ಓದಿ ನಂತರ pick up the words related to nature and write them in the box. ಈ ಮೇಲ್ಕಂಡಂಥ ಪದ್ಯದಲ್ಲಿ ನೇಚರ್ ಅಥವಾ ಪ್ರಕೃತಿಗೆ ಸಂಬಂಧಪಟ್ಟಂತಹ ಪದಗಳಿದ್ದಾವೆ. ಆ ಪದಗಳನ್ನು ಆರಿಸಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇವುಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದುಕೊಳ್ಬೋದು ವಿದ್ಯಾರ್ಥಿಗಳೇ. Next question number 2, what does the poet want to do here? Why? ಈ ಪದ್ಯದಲ್ಲಿ ಕವಿ ಏನು ಮಾಡಬೇಕು ಅಂತ ಇದ್ದಾರೆ, ಯಾಕೆ? The poet wants to be with the nature and learn many things about nature. Next question number 3, give your opinion about what the poet feels here. Uttara, the poet is very eager to be with the nature. Next question number 4, draw an image based on this poem. ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಚಿತ್ರವನ್ನು ಬಿಡಿಸಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಈ ಖಾಲಿ ಬಾಕ್ಸ್ನಲ್ಲಿ ವಿದ್ಯಾರ್ಥಿಗಳೇ ನೀವು ಮೇಲ್ಕಂಡಂಥ ಪದ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕಾಲ್ಪನಿಕವಾದ ಒಂದು ಚಿತ್ರವನ್ನು ಬಿಡಿಸಿ ಇದನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. Next activity 2.4, listen to the sports commentary. ವಿದ್ಯಾರ್ಥಿಗಳೇ, ಇಲ್ಲಿ ಆಂಕರ್ 1 ಮತ್ತು ಆಂಕರ್ 2 ಅವರು ಮಾತನಾಡಿರುವಂತಹ ಒಂದು ಸ್ಪೋರ್ಟ್ಸ್ ಕಾಮೆಂಟರಿಯ ಬಗ್ಗೆ ಕೊಟ್ಟಿದ್ದಾರೆ. ಇದನ್ನು ನೀವು ಓದಿ ನಂತರ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Answer the following questions. Question number 1, which are the teams playing the game? ಈ ಕಾಮೆಂಟ್ರಿ ಪ್ರಕಾರ ಆಟ ಆಡ್ತಿರುವಂಥ ಎರಡು ಟೀಮ್ಗಳು ಯಾವುವು? India and South Africa. Question number 2, how was the day at the time of the match?
Answer is sunny day. Question number 3, when was the game played? ಈ ಗೇಮನ್ನು ಯಾವಾಗ ಆಟ ಆಡಿದ್ರು? On November 9th, 2019. Question number 4, what was the name of the game or sports? ಈ ಕಾಮೆಂಟರಿಯಲ್ಲಿ ತಿಳಿಸಿರುವಂಥ ಗೇಮ್ ಅಥವಾ ಸ್ಪೋರ್ಟ್ಸ್ ಯಾವುದು? Cricket. Question number 5, who won the toss? India. Question number 6, which team will start bowling first? ಯಾವ ಟೀಮು ಫಸ್ಟ್ ಬೌಲಿಂಗನ್ನು ಮಾಡುತ್ತೆ? South Africa. Role play, take the roles of anchor 1 and anchor 2. ನೀವು ವಿದ್ಯಾರ್ಥಿಗಳೇ ಆ್ಯಂಕರ್ 1 ಮತ್ತು ಆ್ಯಂಕರ್ 2 ಅನ್ನ ಪಾತ್ರವನ್ನು ತಗೊಂಡು ನೀವು ಕೂಡ ಈ ಕಾಮೆಂಟರಿಯನ್ನು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. Next activity 2.5 news. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಯೂಟ್ಯೂಬ್ ಲಿಂಕನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ಓಪನ್ ಮಾಡಿದ್ರೆ ಡಾಕ್ಟರ್ APJ Abdul Kalam ಅವರು ಮಕ್ಕಳ ಜೊತೆ ಸಂಭಾಷಣೆ ಮಾಡ್ತಾ ಇರುವಂಥ ಒಂದು ವಿಡಿಯೋವನ್ನು ಅಲ್ಲಿ ಕೊಟ್ಟಿದ್ದಾರೆ. ಆ ಲಿಂಕನ್ನು ನೀವು ಓಪನ್ ಮಾಡಿ ಅಥವಾ ನಿಮ್ಮ ಟೀಚರ್ ನಿಮಗೆ ಆ ಲಿಂಕನ್ನು ಓಪನ್ ಮಾಡಿ ಆ ವಿಡಿಯೋವನ್ನು ತೋರಿಸ್ತಾರೆ. Write the keywords after listening. ಆ ವಿಡಿಯೋವನ್ನು ನೋಡಾದ್ಮೇಲೆ ಆ ವಿಡಿಯೋದಲ್ಲಿ ಬರುವಂತಹ ಕೀ ವರ್ಡ್ಸ್ಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ 4 ಕೀ ಪಾಯಿಂಟ್ಸ್ಗಳನ್ನು ನಿಮಗೆ ಕೊಟ್ಟಿದ್ದೇನೆ. ನೀವು ಇನ್ನೂ ಎಕ್ಸ್ಟ್ರಾ ಪಾಯಿಂಟ್ಸ್ಗಳನ್ನು ಅಲ್ಲಿ ಬರಿಬೋದು. Interaction of Doctor APJ Abdul Kalam with children, corrupted houses and family, courage to say no to corruption, prize distribution to the students. Next, express your feelings in 3 to 4 sentences. ಈ ವಿಡಿಯೋದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ 3-4 ವಾಕ್ಯಗಳಲ್ಲಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಕೆಲವು ಸೆಂಟೆನ್ಸಸ್ ಅನ್ನು ವಿದ್ಯಾರ್ಥಿಗಳೇ ನಿಮಗೆ ನೀಡ್ತಾ ಇದ್ದೇನೆ. I agree with what Doctor APJ Abdul Kalam said. We learn everything at home. Family teaches us how to be in the society. If we oppose corruption at home and if every family opposes corruption, the whole country becomes corruption free. Though it is not easy, it is not impossible. ಈ ರೀತಿ ವಿದ್ಯಾರ್ಥಿಗಳೇ ನೀವು ಸೆಂಟೆನ್ಸಸ್ ಅನ್ನ ಬರೀಬೇಕಾಗುತ್ತೆ. ನಿಮ್ಮ ಓನ್ ಸೆಂಟೆನ್ಸಸ್ ಅನ್ನ ನೀವಿಲ್ಲಿ ಆ್ಯಡ್ ಮಾಡ್ಬೋದು. ವಿದ್ಯಾರ್ಥಿಗಳೇ, ಇದುವರೆಗೂ ನಾವು 8ನೇ ತರಗತಿಯ ಇಂಗ್ಲಿಶಿನ ಸ್ಟೂಡೆಂಟ್ ಆಕ್ಟಿವಿಟಿ ಬುಕ್ಕಿನ ಯೂನಿಟ್ 2ರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.